ಹಾಯ್ ಫ್ರೆಂಡ್ಸ್, ಇವತ್ತು ಸರಳವಾಗಿ 10 ಪ್ರಶ್ನೋತ್ತರ ನೋಡೋಣ ಬನ್ನಿ. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಭಾರತದ ರಾಷ್ಟ್ರೀಯ ಹೂವು ಯಾವುದು? ಸಂಪಿಗೆ, ಮಲ್ಲಿಗೆ, ಕಮಲ, ಗುಲಾಬಿ. ಸರಿಯಾದ ಉತ್ತರ ಕಮಲ. ಭಾರತದ ರಾಷ್ಟ್ರಗೀತೆ ಯಾವುದು? ಜನಗಣಮನ, ವಂದೇ ಮಾತರಂ, ಜೈ ಭಾರತ ಜನನಿಯ ತನುಜಾತೆ, ಅಮರ್ ಸೋನಾರ್ ಬಾಂಗ್ಲಾ. ಸರಿಯಾದ ಉತ್ತರ ಜನಗಣಮನ. ಭಾರತದ ರಾಷ್ಟ್ರೀಯ ನದಿ ಯಾವುದು? ಭಾರತದ ರಾಷ್ಟ್ರೀಯ ನದಿ ಯಾವುದು? ಸಿಂಧು, ಗಂಗಾ, ಬ್ರಹ್ಮಪುತ್ರ, ಕಾವೇರಿ. ಸರಿಯಾದ ಉತ್ತರ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು, ಕೋಗಿಲೆ, ಗಿಳಿ, ಪಾರಿವಾಳ. ಸರಿಯಾದ ಉತ್ತರ ನವಿಲು. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಸೀತಾಫಲ, ಮಾವಿನ ಹಣ್ಣು, ಹಲಸಿನ ಹಣ್ಣು, ದ್ರಾಕ್ಷಿ. ಸರಿಯಾದ ಉತ್ತರ ಮಾವಿನ ಹಣ್ಣು. ಭಾರತದ ರಾಷ್ಟ್ರೀಯ ಮರ ಯಾವುದು? ಬೇವಿನ ಮರ, ತೆಂಗಿನ ಮರ, ಆಲದ ಮರ, ಹೊಂಗೆ ಮರ. ಸರಿಯಾದ ಉತ್ತರ ಆಲದ ಮರ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಮೀನು, ಮೊಸಳೆ, ಆಕ್ಟೋಪಸ್, ಗಂಗಾ ನದಿಯ ಡಾಲ್ಫಿನ್. ಸರಿಯಾದ ಉತ್ತರ ಗಂಗಾ ನದಿಯ ಡಾಲ್ಫಿನ್. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ, ಸಿಂಹ, ಚಿರತೆ, ಜಿಂಕೆ. ಸರಿಯಾದ ಉತ್ತರ ಹುಲಿ. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಕಬಡ್ಡಿ, ಕ್ರಿಕೆಟ್, ಟೆನ್ನಿಸ್, ಹಾಕಿ. ಸರಿಯಾದ ಉತ್ತರ ಹಾಕಿ. ಭಾರತದ ರಾಷ್ಟ್ರೀಯ ಸರೀಸೃಪ ಯಾವುದು? ಮೊಸಳೆ, ಕಾಳಿಂಗ ಸರ್ಪ, ಆಮೆ, ಹಲ್ಲಿ. ಸರಿಯಾದ ಉತ್ತರ ಕಾಳಿಂಗ ಸರ್ಪ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.